ಬಿಡ್ಸ್ಲಾಕ ಕರ್ಕೊಂಡು ಹೋಗಿರಿ ನಾವು, ಕುಡಿಯೋದು ಬಿಡ್ಸ್ಲಾಕ ಕರ್ಕೊಂಡು ಹೋಗಿದ್ದೆವು. ಅವರು ಹೋದ ವಾರ ಹಾಕಿರು, ಏನಾಗಿಲ್ಲ. ಈ ವಾರ ಹಾಕ್ಯಾರ, ಪೂರಾ ಹಿಂಗೆ ಮನ್ಷ ಹಿಂಗೆ ಆಗ್ಯಾನ ರೀ, ಪೂರಾ ಔಟಾಗೆಲ್ಲ ತಂದನ, ಮಾತಾ ಇಲ್ಲ ಏನಿಲ್ಲ, ಪೂರಾ ಹಿಂಗೆ ಹಿಡಿದು ಕಣ್ಣು ಮ್ಯಾಕ್ ಮಾಡಿನ ಆಯ್ತು ಇಟೆ, ಪೂರ ಬೆಳ್ಳ ಕಣ್ಣು ಪೂರಾ ಬೆಳ್ಳ ಮಾಡ್ಕೊಂಡು ಕಿಸಿ ಕರ್ಕೊಂಬಂದು ಇಲ್ಲಿ.
ಹಾಂ ಹಾಂ
ಎಲ್ಲಿ ಹಾಕ್ತಾರೆ?
ಕಿಲಿ ಯಾವ ಮ ತಾಂಡಾದ್ರಿ ಇದು ಸೇಡಂಬಲ್ ರೀ.
ಅಲ್ಲ, ಇವ್ರಿಗೆ ಎಲ್ಲಿ ಹಾಕ್ತಾರೆ ಅದು?
ಏನು ರೀ
ಇವ್ರಿಗೆ ಎಲ್ಲಿ ಹಾಕ್ತಾರೆ ಅದು ಔಷಧಿ?
ಅಂದರೆ ಮೂಗಲ್ಲಿ ಹಾಕ್ತಿರೋ, ಬಾಯಲ್ಲೋ, ಕಣ್ಣಲ್ಲೋ?
ಬಾಯಿ ಕುಡ್ಲ್ಯಾಕ ಕೊಟ್ರಿ, ಕುಡ್ಲ್ಯಾಕ ಕೊಟ್ರು, ಕುಡ್ದನ್ ರೀ, ಕುಡ್ಲ್ಯಾಕ ಕುಡ್ದನು. ಖಾರ ಅಂದ್ರೆ ಖಾರದನ್ ರೀ, ಖಾರಲ್ಲ ಖಾರ ಎಲ್ಲರೂ ಖಾರ.
ಹ್ಞೂ
ಅವರು ಈ ಸ್ವಲ್ಪ ಹೆಚ್ಚಿಗೆ ಖಾರನ, ಅವ್ರು ಸ್ವಲ್ಪ ಕಮ್ಮಿ ಖಾರ ರೀ. ಖಾರ ಮ್ಯಾಗ ಅವ್ರು ಆಯ್ತು ಹಿಂಗೆ ಪೀಡಿಸ್ಕೊಂಡು ಹಿಂಗೆ ಆಯ್ತು ಹೊಸ್ ಮಂದಿ.
ಎಷ್ಟು ಜನ ಬಂದಿದ್ರು ಇವತ್ತು ಹಾಕೊಳಕ್ಕೆ?
ಅಲ್ಲಿ ಬರ್ಲಾಕ ಒಂದು ಎಂಟು ಹತ್ತು ಮಂದಿ ಬಂದಿರೇನು ರೀ ಒಟ್ಟು ರೀ.
ಹ್ಞೂ. ಯಾರ್ಯಾರಿಗೆ ಏನೇನು ಆಗೈತಿ?
ಯಾರ್ಯಾರು ಏನ ಅಂದ್ರೂ ಹಿಂಗೆ ಆಗ್ಯದ ನೋಡಿರಿ, ಈಗ ಆಗಿಲ್ಲ.
ಹ್ಞೂ.
ನಾನು ನೋಡಕ್ಕೆ ಬಂದಿಲ್ಲ, ಮಳೆ ಕರ್ಕೊಂಡು ಈ ಕಡೆ ಬಂದೀನಿ ನಾ ಬರ್ಲಾಕ.
ಈಗ ನಿಮ್ಮ ನಿಮ್ಮ ರಿಲೇಟಿವ್ದಾಗ ಯಾರ್ಯಾರಿಗೆ ಏನಾಗ್ಯದ?
ಇಲ್ಲಿ ಒಬ್ಬನೇ ಇದ್ದೀನಿ ರೀ ನಮ್ಮ ಹಳೇದು, ನಮ್ಮ ಹಳೆಯರೇ ಅವ ಇರ್ಲಾಕ ಅವ್ನ ಕರ್ಕೊಂಡು
ಹಾಂ.
ಹಾಂ, ಈ ಕಡೆ ನೋಡಿ.
ನಾ ಬಂದೀನಿ ರೀ.
ಹಾಂ
ಈ ಲಕ್ಷ್ಮಿ ಯಾರು?
ಲಕ್ಷ್ಮಿ ನಮ್ಮ ಅತ್ತೆ ಆಗ್ಬೇಕು ರೀ, ನಮ್ಮ ಅತ್ತೆ ಆಗ್ಬೇಕು ರೀ.
ಹಾಂ.
ಅಂದ್ರೆ ನನ್ನ ಮಿಸಸ್ ಅವ್ವ ರೀ, ನಮ್ಮ ಹೆಂಡತಿ ತಾಯಿ,
ಹಾಂ ಹಾಂ.
ಹಾಂ
ಅವ್ರ ತಮ್ಮ ಇವ.
ಹಾಂ ಅವ್ರೇನು ಡೆತ್ ಆದ್ರ ಅವ್ರದ್ದು?
ಹ್ಞೂ ಯಾರು ಸರ್? ನಮ್ಮ ಅತ್ತೆ ರೀ.
ಹಾಂ, ಅವ್ರಿಗೇನು ಔಷಧಿ ಹಾಕ್ಕೊಂಡಿದ್ರೆ?
ಹ್ಞೂ ಸರ್, ಡೆತ್. ಹ್ಞೂ, ಅವ್ರಿಗೆ ಔಷಧಿ ಹಾಕಿದೇನೆ ರೀ.
ಅವ್ರೇನು ಮಾಡಿ ಡ್ರಿಂಕ್ಸ್ ಮಾಡ್ತೀರ ಅವರು?
ಹ್ಞೂ, ಸ್ವಲ್ಪ ಮಾಡ್ತೀರಿ ಯಾವಾಗ ಲೈಟ್ ಲೈಟು ಬಿಡಿಸ್ಬೇಕಂದ್ರೆ ಡ್ರಿಂಕ್ಸ್ ಹಾಕಿರಿ, ಅದು ಔಷಧಿ ಹಾಕ್ಸಿರಿ ನಮ್ಮ ಹೆಂಡ್ತಿರು. ಮಿಸ್ಸಸ್ ಏನು ಮಾಡಿದ್ರು, ನೀ ಬಿಡ ಕುಡಿತಲ್ಲ ಸುಮ್ಮನೆ ಹಾಕಿದ್ದು ಮಾಡ್ತಿ, ಸ್ವಲ್ಪ ಐಕಂದು ಕೊಟ್ಟರು.
ಹಾಂ ಹ್ಞೂ ಹಾಂ ಹಾಂ
ಐಕನ್ ಕೇಸಿ ಇಬ್ಬರು ಐಕನ್ರ, ತಾಯಿ ಮಗ ಇಬ್ಬರು ಐಕನ್ರ. ಹೋದವಾರ ಏನಾಗಿಲ್ಲ, ಎಲ್ಲಿ ಮೂಗಿನ ಏರ್ಸಿರಿ ಹೋದಾರ. ಈ ವಾರ ಕಪ್ಪನೆ ಹಾಕದಲ್ಲ, ಕಪ್ಪನೆ ಹಾಕಂಡ್ರೆ ಆಯ್ತು ಪಾಟಕ್ಕಂತ ಐಕನ್ ಐಕಂದ್ರೆ ಪೂರಾ ಹೆಂಗೆ ಚಕ್ರ ಬಂದಂಗೆ ಆಗ್ಯದ ಆಯ್ತು.
ಹಾಂ
ಅಲ್ಲೇ ನಿಂತ ಜಾಗ ಮ್ಯಾಗ ಇದಾಗ್ಯದ ಏನಾಗ್ಯದ ಗೊತ್ತಿಲ್ಲ. ದವಾಖಾನೆ ಅಲ್ಲಿ ಕೇಳಿದ್ರೆ ದವಾಖಾನೆ ಹೋಗ್ರಿ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಸೀದಾ ದವಾಖಾನೆ ಓಡಿ ಬಂದಿರಿ.
ಈಗ ನಿಮ್ಮ ಜೊತೆ ಅಲ್ಲಿ ಇದು ಹಾಕೊಂಡವ್ರಿಗೆ ಎಷ್ಟು ಜನರಿಗೆ ಇದಾಗ್ಯದ?
ನಮ್ಮ ನನ್ನ ಜೊತೆ ಅಂದ್ರೆ ಅಲ್ಲಿ ಎಂಟು ಸ್ವಲ್ಪ
ಅಲ್ಲ, ಅಂದ್ರೆ ಇವ್ರು ಇವ್ರು ನೀವೆಲ್ಲ ಹೋಗಿದ್ರಲ್ಲ ಅಲ್ಲಿ ಹಾಕೊಳಕ್ಕೆ,
ಹಾಂ ಹೋಗಿದ್ದೀವಿ ರೀ. ನಾ ಒಂದು ಎಂಟು ಹತ್ತು ಮಂದಿ ಹಾಕ್ಯಾರ ರೀ ಹಾಕ್ಲಕ್ಕ.
ಎಲ್ಲರಿಗೆ ಹಂಗೆ ಆಗ್ಯಾವ?
ಹ್ಞೂ, ಔಟ್ ಆಗ್ಯದ ರೀ, ಆಗ್ಯದ ರೀ.
ಹ್ಞೂ.
ಅಲ್ಲಿ ಅಲ್ಲಿ ನಿಂತ ಜಾಗ ಮ್ಯಾಗ ಇಟ್ಟೆ ಆದ್ಮೇಲೆ ಇಲ್ಲಿ ಕರ್ಕೊಂಬ ಈ ಕಡೆ ಓಡಿ ಬಂದೆ ನಾನು. ಅಲ್ಲಿ ನೋಡಲಿ ಏನೇನು ಆಯ್ತೇನೋ.
ಏನಂದ Muthya, ಏನಂದ, ಯಾಕೆ ಹಿಂಗೆ ಆಲತ್ತ ಅಂದ್ರೆ ಆ ಟೈಮಿಗೆ?
ಏನಂದಿಲ್ಲ, ಆಯಿತು ಊರು ಊರು ಆಯ್ತು ಏನಿಲ್ಲ, ದವಾಖಾನೆ ಕರ್ಕೊಂಡ್ರಿ ಆರಾಮಾತು ಊರು ದವಾಖಾನೆ ಕರ್ಕೊಂಡ್ರಿ ಅಂತ ಹೇಳಿ ಆಯ್ತು.
ಯಾವ Muthya, ಏನು ಹೆಸರು ಒಂದು?
ಏನು ಮುತ್ತಿನ ಹೆಸರು ಅಷ್ಟೊಂದು ಗೊತ್ತಿಲ್ಲ ರೀ, ನೆನಪಿಲ್ಲ ಅಟ್ಕನ ಕೇಳಿ ಹೇಳ್ತೀನಿ ತಗೋರಿ ಹಂಗೇನು.
ನಿಮ್ಮ ಹೆಸರು?
ನನ್ನ ಹೆಸ್ರು ಬಾಗಪ್ಪ.
ಸರ್ ಹೇಳಿ ಸರ್, ಏನಾಗಿದೆ ಸೇಡಮ್ನಲ್ಲಿ?
ಹ್ಞೂ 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 ಈಗ ಜಸ್ಟ್ ನಮಗೆ ನಮ್ಮ ಅಧಿಕಾರಿಗಳ ಮುಖಾಂತರ ಮಾಹಿತಿ ತಿಳಿದುಕೊಂಡಿದ್ದೇನೆ.
ಸರ್, ಈಗ ಇಬ್ಬರು ಡೆತ್ ಆಗಿದ್ದಾರೆ.
ಈ ಸೇಡಂ ತಾಲೂಕಲ್ಲಿ ಇಮ್ದಾಪುರದಲ್ಲಿ ಕೆಲವರು ಈ ಆಲ್ಕೋಹಾಲಿಂದ ಆಚೆ ಬರಲಿಕ್ಕೆ ಡಿ ಅಡಿಕ್ಷನ್ಗೋಸ್ಕರ ನಾಟಿ ಔಷಧಿಗೋಸ್ಕರ ಹೋಗಿದ್ದರು. ಆವಾಗ ಅವರಿಗೆ ಡಿ ಅಡಿಕ್ಷನ್ ಆಗಲಿಕ್ಕೆ ಅಲ್ಲಿ ಒಬ್ಬ ಪರ್ಸನ್ನು ಅವರಿಗೆ ಔಷಧಿ ಕೊಟ್ಟಿದ್ದರು ಅಂತ. ಅವರು ಈಗಾಗಲೇ ಮುಂಚೆ last time Sunday first time visit ಮಾಡಿದರು. ಆವಾಗ ನೋಸ್ಗೆ ಒಂದು ಕೆಲವು ಡ್ರಾಪ್ಸ್ ಹಾಕಿದರು ಅಂತ ಹೇಳಿದರು. ತದನಂತರ ಮತ್ತೆ ಇವತ್ತು ಬರೋಕ್ಕೆ ಕೇಳಿದಾಗ ಇವತ್ತು ಅರೌಂಡ್ ಲೆವೆನ್ ಟು ಟ್ವೆಲ್ ಮಧ್ಯ ಸಮಯದಲ್ಲಿ ಮತ್ತೊಮ್ಮೆ ಕೆಲವು ಔಷಧಿ ಕೊಟ್ಟಿದ ಮೇಲೆ ತೊಗೊಂಡಿದ್ರು. ಸಂಜೆ ಅಷ್ಟೊತ್ತಿಗೆ ಅಸ್ವಸ್ಥ ಆಗಿದೆ. ಅವರು ಮತ್ತೆ ಹಾಸ್ಪಿಟ್ಲಲ್ಲಿ ತೋರಿಸ್ಲಿಕ್ಕೆ ಬರಬೇಕಾದ್ರೆ ಒಂದು ಇಬ್ಬರು ಡೆತ್ ಆಗಿದ್ದರು ಅಂತ ಹೇಳಿದರು. ಮತ್ತು ಇನ್ನೊಬ್ಬರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದರು, ಔಟ್ ಆಫ್ ಡೇಂಜರ್ ಇದ್ದರು ಅಂತ ಹೇಳಿದರು. ಬಟ್ ನಾನು ಎಲ್ಲ ಪೂರ್ತಿ ಮಾಹಿತಿ ತಿಳ್ಕೊಬೇಕಾಗುತ್ತೆ. ಬಟ್ ಪ್ರಾಥಮಿಕ ಮಾಹಿತಿ ಲಭ್ಯ ಆಗಿದ ಮೇಲೆ ಇಷ್ಟು ಮಾಹಿತಿ ಇದೆ, ಇಬ್ಬರು ಡೆತ್ ಆಗಿದ್ದರು, ಒಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ. ಬಟ್ ಇದು ಯಾವಾಗಿಂದ ಹೋಗ್ತಿದ್ರು, ಆ ಪರ್ಸನ್ ಯಾವಾಗಿಂದ ಔಷಧಿ ಕೊಡ್ತಾ ಇದ್ದರು ಮತ್ತು ಇವ್ರು ಯಾರು ಸಜೆಸ್ಟ್ ಮಾಡಿದರು ಮತ್ತು ಏನು ಎಲ್ಲ ಡೀಟೇಲ್ ನಾವು ತಿಳ್ಕೊಬೇಕಾಗುತ್ತೆ. ಅವರು ದೂರು ದಾಖಲಿಸಿದ ಮೇಲೆ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ತನಿಖೆಯನ್ನು ಕೈಗೊಳ್ತೇವೆ.
ಬೇರೆ ಬೇರೆ ತಾಲೂಕದಿಂದ ಸಾಕಷ್ಟು ಜನ ಬರ್ತಾರೆ ಸರ್ ಇಲ್ಲಿ.
ಅದೇ ನಮಗೆ ಪ್ರಾಥಮಿಕ ಮಾಹಿತಿ ಇಷ್ಟೇ ಇದೆ. ಬಟ್ ಈಗ ನಾವು ಮಾಹಿತಿ ಪೂರ್ತಿ ಮಾಹಿತಿ ನಾನು ತಿಳ್ಕೊಬೇಕಾಗುತ್ತೆ. ಪೂರ್ತಿ ಮಾಹಿತಿ ಲಭ್ಯವಾದಲ್ಲಿ ನಿಮಗೆ ನಾನು ತಿಳಿಸ್ತೇನೆ.
ಈಗ ಆರೋಪಿಗಾಗಿ ಏನು ಹುಡುಕಾಟ?
ಅದು ಎಫ್ ಐ ಆರ್ ಅಂತೂ ರಿಜಿಸ್ಟರ್ ಮಾಡಲಿಕ್ಕೆ ನಾನು ಈಗಾಗಲೇ ಆದೇಶ ನೀಡಿದ್ದೇನೆ. ನೆಕ್ಸ್ಟ್ ಅವ್ರನ್ನ ನಾವು ಇಮಿಡಿಯೇಟಾಗಿ ಸೆಕ್ಯೂರು ಮಾಡ್ಕೊಳ್ತೇವೆ, ಅರೆಸ್ಟ್ ಮಾಡ್ತೀವಿ.